ನೀಡು ಶಿವ, ನೀಡು ಶಿವ, ಆಗುವುದು ಎಲ್ಲ ಕಾಯ, ಆಗುವುದು ಎಲ್ಲ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ. ನೀಡು ಶಿವ, ನೀಡು ಶಿವ, ಆಗುವುದು ಎಲ್ಲ ಕಾಯ, ಆಗುವುದು ಎಲ್ಲ ಕಾಯ. ನಾನು ಆಸ್ಪತ್ರೆಗೆ ಹೋಗಿ ನಿನ್ನ ತಂದೆಯವರಿಗೆ ಔಷಧ ಗುಳಿಗೆ ತೆಗೆದುಕೊಂಡು ಬರ್ತೀನಿ.
ಆಗ್ಲಿ.
ಸರಸು, ಸರಸು,
ಇದೇನಿದು ಇವತ್ತಾಕೋ ನನ್ನ ಮುಖನೇ ನೋಡ್ತಾ ಇದ್ದೀರಲ್ಲ, ಯಾಕೆ?
ಸರಸು, ಇವತ್ತು ನಿನ್ನ ಮುದ್ದು ಮುಖ ಹೇಗೆ ಕಾಣ್ತಾ ಇದೆ ಗೊತ್ತಾ?
ಹಾ, ಹೇಗ್ ಕಾಣಿಸ್ತಾ ಇದೆ?
ಮೋಡವನ್ನು ಭೇದಿಸಿ ಬರುವ ಚಂದ್ರನ ಕಾಂತಿಯಂತೆ ಪಳಪಳನೆ ಹೊಳಿತಾ ಇದೆ. ನವಿರಾದ ಕೇಶರಾಶಿಯನ್ನು ಬೀಸುತ್ತ ಬಳುಕುತ್ತ ಹೊರಟ್ರೆ ಬ್ರಹ್ಮ ಸೃಷ್ಟಿಯ ಸಕಲ ಜೀವ ಜಂತುಗಳು ಬೆರಗಾಗಿ ನಿಂತು ನೋಡಿ ಸವಿಯಬೇಕು ಈ ನಿನ್ನ ಸೌಂದರ್ಯವನ್ನ. ಹಸುವಿನ ಕೆಚ್ಚಲಲ್ಲಿ ಕ್ಷೀರ ಉತ್ಪತ್ತಿಯಾದಂತೆ ಈ ನಿನ್ನ ಮುದ್ದು ಮುಖದಲ್ಲಿ ನೊರೆ ಹಾಲು ಉತ್ಪತ್ತಿ ಆದಂತೆ ಭಾಸವಾಗ್ತಾ ಇದೆ ನಿನಗೆ.
ಸಾಕು ಸಾಕು ಈ ನಿಮ್ಮ ಸರಸ.
ಸರಸ ವಿರಸಗಳ ಸಮರಸವೇ ಸಂಸಾರ ಸರಸು.
ಹೌದಾ?
ಬಡತನ, ಬಡವನಾಗಿ ಬಾಳುವವನ ಗೋಳು ಹೇಳತೀರದು ಈ ಪ್ರಪಂಚದಲ್ಲಿ. ಹಿಂದೊಮ್ಮೆ ಆಗರ್ಭ ಶ್ರೀಮಂತನಾಗಿ ಸಮಾಜದಲ್ಲಿ ಗೌರವನ್ನ ಸಂಪಾದಿಸಿದ ನಾನು ಇವತ್ತು ಬರಿಗೈ ದಾಸನಾಗಿ ಮನೆಯವರಿಂದಲೂ ತಿರಸ್ಕರಿಸಲ್ಪಟ್ಟು ಬದುಕುತ್ತಿದ್ದೆ. ಒಟ್ಟಿನಲ್ಲಿ ಒಂದೇ ಮಾತಲ್ಲಿ ಹೇಳಬೇಕಂದ್ರೆ, ಮನುಷ್ಯನಿಗೆ ಸಿರಿತನ ಅಳಿದು ಬಡತನ ಬರುವುದಕ್ಕಿಂತಲೂ ಬಡತನ ಅಳಿದು ಶ್ರೀಮಂತಿಕೆ ಬರುವುದು ಲೇಸು. ಅದೇ
ಸ್ವಾಮಿ, ಇವತ್ತು ಡಾಕ್ಟರ್ ಬೇರೆ ಗಳಿಗೆ ಕೊಟ್ಟಿದ್ದಾನೆ. ಎಂತ ಕಪ್ಪವಿದ್ರು ಕತ್ತರಿಸಿ ನೀರಾಗಿ ಬೀಳುದಂತೆ, ತೆಗೆದುಕೊಳ್ಳಿ.
ಗೌರ, ಬದುಕಬೇಕೆಂದು ಆಸೆ ಇದ್ದವರಿಗೆ ಮಾತ್ರ ಔಷಧಿ ಉಪಚಾರ. ಬದುಕೆ ಸಾಕನಿಸಿದವನಿಗೆ ಯಾಕೆ ಬೇಕೇ ಔಷಧಿ?
ಸ್ವಾಮಿ, ಹೀಗೆಲ್ಲ ಮಾತನಾಡಿ ನನ್ನ ಮನಸ್ಸಿಗೆ ನೋವನ್ನು ಉಂಟು ಮಾಡಬೇಡಿ. ಲಲಾಟದಲ್ಲಿ ಧರಿಸಿದ ಕುಂಕುಮ ಅಖಂಡವಾಗಿರ್ಲಿ ಎಂದು ಆ ಶಿವನಲ್ಲಿ ಬೇಡಿಕೊಳ್ಳುತ್ತೇನೆ. ದ್ರಾಕ್ಷಾಯಣಿ, ಮಗು ದ್ರಾಕ್ಷಾಯಣಿ.
ಗೌರ, ಇದೊಂದು ನಮ್ಮ ಬಾಳ ಮರುಭೂಮಿಯಲ್ಲಿ ಅರಳಿದ ಮಂದಾರ ಪುಷ್ಪ. ಇದನ್ನ ಕೈ ಹಿಡಿಯುವ ಪುಣ್ಯಾತ್ಮ ಎಲ್ಲಿದ್ದಾನೋ ಹೇಗಿದ್ದಾನೋ ಯಾರಿಗೆ ಗೊತ್ತು?
ಹೋಗಪ್ಪ, ನಿನಗೆ ಯಾವಾಗ್ಲೂ ನನ್ನ ಮದ್ವೆನೇ ಚಿಂತೆ.
ಅಲ್ಲಮ್ಮ, ಹಡೆದ ತಂದೆಯಾದ ನಾನು ನಿನ್ನ ಬಗ್ಗೆ ವಿಚಾರ ಮಾಡಿದೆ, ಬೇರೆಯವರು ಹೇಗೆ ವಿಚಾರ ಮಾಡೋದಕ್ಕೆ ಸಾಧ್ಯಮ್ಮ? ಏನೋಪ್ಪ, ನಿನ್ನ ಅದೃಷ್ಟದಿಂದ ಒಂದು ಉತ್ತಮವಾದ ವರ ಸಿಕ್ಕು ನೀನೊಂದು ಒಳ್ಳೆ ಮನೆ ಸೇರಿಬಿಟ್ರೆ ನನ್ನ ತಲೆಯ ಮೇಲಿನ ಅರ್ಧ ಭಾರ ಇಳಿದಂತಾಗ್ಬಿಡುತ್ತಮ್ಮ.
ಯಾಕಪ್ಪ ಚಿಂತೆ ಮಾಡ್ತೀರಾ? ಎಲ್ಲ ಸರಿ ಹೋಗುತ್ತೆ. ಮೊದಲು ನೀವು ಗುಳಿಗೆ ನುಂಗಿ ಕಾಫಿ ಕುಡೀರಿ, ನಾನು ಹೋಗಿ ಸೀರೆ ತಗೊಂಡ್ ಬರ್ತೀನಿ.
ನೀನ್ ಹೀಗೆ ಮಾತಾಡ್ತಾ ನಿಂತ್ರೆ ನೀರ್ ತರೋರು ಯಾರು? ನಿಮ್ಮಣ್ಣ ಆಫೀಸಿಂದ ಬರೋಷ್ಟ್ರಲ್ಲಿ ಅಡಿಗೆ ಮಾಡ್ಬೇಕು ನಾನು.
ನೋಡಿದ್ಯಾ ಗೌರ, ಹಡೆದ ಮಗಳೊಂದಿಗೆ ನಾಲ್ಕು ಸುಖ ದುಃಖದ ಮಾತುಗಳನ್ನಾಡೋದಕ್ಕೂ ಕೂಡ ನಮಗೆ ಅಸಾಧ್ಯವಾಗಿ ಹೋಯ್ತಲ್ಲ. ಮನೆಗೆ ಬಂದ ಹುಡುಗಿಗೂ ಅಂಜಿ ನಡೆಯುವ ಹೊತ್ತು ಬಂದ್ಬಿಡುತ್ತಲ್ಲ. ಮುಖ್ಯ ಕಾಸು ಕಳೆದುಕೊಂಡಿದ್ದಕ್ಕೆ ಇಷ್ಟೆಲ್ಲ ಕಾರಣ.
ಸ್ವಾಮಿ, ಅವನತಿಯನ್ನು ಕುರಿತು ಆಲೋಚಿಸುವುದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ವಿಚಾರ ವಿಪ್ಲದಲ್ಲಿ ಬಳಲಿ ಬೆಂಡಾಗಿರುವ ಈ ನಿಮ್ಮ ದೇಹ ವೈಶಾಖದ ಪ್ರಕಾರ ಬಿಸಿಲಿಗೆ ಬಾಡಿದ ಹೂಬಳ್ಳಿ ಅಂತಾಗಿದೆ.
ಗೌರ, ಈ ಬಳ್ಳಿ ಬಾಡಿ ಬಸವಳಿಯದಂತೆ ನೀರುಣಿಸಿ ಪೋಷಿಸು ನೀನಿರುವಾಗ ನನಗೆ ಯಾವ ಚಿಂತೆ ಇಲ್ಲ. ಆ ಭಗವಂತನಲ್ಲಿ ನಾನು ಬೇಡ್ಕೊಳ್ಳೋದಿಷ್ಟೇ, ಅಪ್ಪ ಭಗವಂತ, ನನ್ನ ಎಲ್ಲ ಭೋಗ ಭಾಗ್ಯಗಳನ್ನು ಕಸಿದುಕೊಂಡಿದ್ಯಾ ನೀನು, ಪರವಾಗಿಲ್ಲ, ಆದ್ರೆ ನನ್ನ ಬಾಳ ಸೌಭಾಗ್ಯವತಿಯನ್ನು ಮಾತ್ರ ನನ್ನಿಂದ ಕಸ್ಕೊಳ್ಬೇಡಪ್ಪ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ.
ಯಾಕೆ ಇವತ್ತ್ಯಾಕೋ ವಿಚಿತ್ರವಾಗಿ ಮಾತನಾಡ್ತಾ ಇದ್ದೀರಲ್ಲ.
ಇನ್ನೇನು ಮಾಡಲಿ ನಾನು? ಸಾಲಗಾರರ ಕಾಟ ಸಾಮಾನ್ಯವಾದದ್ದೇನೆ ಇಲ್ಲ ಗೌರ. ಈ ಸಾಲ ಸೋಲಗಳಿಂದ ನಾವು ಮುಕ್ತಿ ಹೊಂದಲು ಸಾಧ್ಯವೇ ಇಲ್ಲ.
ಏಕೆ ಸಾಧ್ಯವಿಲ್ಲ? ವಯಸ್ಸಿಗೆ ಬಂದ ಮಕ್ಕಳಿದ್ದಾರೆ, ದುಡಿದು ಮುಟ್ಟಿಸುತ್ತಾರೆ. ಈ ಚಿಂತೆ ನಿಮಗೇಕೆ?
ಮಕ್ಕಳು ಇದ್ದ, ವಯಸ್ಸಿಗೆ ಬಂದ ಹಿರಿಯ ಮಗನಿದ್ದಾನೆ. ಹಡೆದ ತಂದೆ ತಾಯಿಗಳನ್ನೇ ಮರೆತು ಹೆಂಡತಿಯ ಮಾತಿನಂತೆ ಕುಣಿಯುವ ಹಿರಿಯ ಮಗ ಇದ್ದಾನೆ ಮಹಾಂತೇಶ.
ನೋಡಿ, ದಯವಿಟ್ಟು ಸರಸ್ವತಿ ಬಗ್ಗೆ ಹಾಗೆಲ್ಲ ಮಾತನಾಡಬೇಡಿ. ಮಾತು ಒರಟಾಗಿದ್ರು ಮನಸ್ಸು ಮಾತ್ರ ಮಲ್ಲಿಗೆಯಂತೆ ಮೃದುವಾಗಿದೆ.
ನಿನ್ನ ಸೊಸೆಯ ಮನಸ್ಸು ಮೃದುವಾಗಿದೆ ಗೌರ. ಈಗ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಗೊತ್ತಿದೆಯೇನೆ? ಹಂಗಿನ ಅರಮನೆಗಿಂತ ವಿಂಗಡದ ಗುಡಿಲೇಸು ಅನ್ನುವಂತಾಗಿದೆ ನಮ್ಮ ಪರಿಸ್ಥಿತಿ ಅಲ್ವೇ? ಮಗ ನಮ್ಮವನಾದ್ರೆ ಏನಾಯ್ತೆ? ಮನೆಗೆ ನಡೆಯಲು ಬಂದ ಸೊಸೆ ಏನಾದ್ರೂ ನಮ್ಮವಳಾಗ್ತಾಳೇನೆ? ಅವಳ ಪ್ರತಿಯೊಂದು ವರ್ತನೆಯನ್ನು ನೋಡಿದಾಗ ನೀನು ಯಾಕೆ ನಮಗೆ ಬೇಜಾರಾಗಿದ್ದೀರಿ, ಆದಷ್ಟು ಬೇಗ ಮನೆಯಿಂದ ತೊಲಗುವೆ ಹೋಗಬಾರ್ದೇನೆ ಅನ್ನುವಂತಿದೆಯಲ್ಲೇ. ಇನ್ನು ತನ್ನ ಮೈದುನ ಮಹಾಂತೇಶನನ್ನಂತೂ ಗಣನೆಗೆ ತೆಗೆದುಕೊಳ್ಳೋದಿಲ್ಲ ಆಕಿ. ಮೊದಲೇ ಕಲಿಯೋ ಹುಡುಗ, ಭಾವುಕ ಜೀವಿ, ಎಲ್ಲಿ ಆತ ಇದನ್ನೆಲ್ಲ ನೋಡಿ ಮನಸ್ಸಿಗೆ ಹಚ್ಚಿಕೊಂಡು ಬಿಡ್ತಾನೆನ್ನೋ ಭಯ ಕಾಡ್ತಾ ಇದೆ ನನಗೆ.
ಮಹಾಂತೇಶನ ಸ್ವಭಾವ ನಾನು ಕಾಣನೆ. ಮೊದಲೆಂದಲೂ ಅತ್ತಿಗೆ ಮೇಲೆ ತುಂಬಾ ಅಭಿಮಾನ ಪ್ರೀತಿ ಇಟ್ಕೊಂಡಿದ್ದಾನೆ. ಈಗ ಯಾವ್ದಾದ್ರೊಂದು ಕೆಲಸ ಹುಡುಕಿ ಅಣ್ಣನ ಅರ್ಧ ಭಾರ ಹೊರದಾಗಿ ಹೇಳಿದ್ದಾನೆ.
ಇಲ್ಲಮ್ಮ, ಅವನ ವಿದ್ಯಾಭ್ಯಾಸವನ್ನ ಇಷ್ಟಕ್ಕೆ ಮೊಟಕುಗೊಳಿಸೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ಗೌರ. ಅವನು ಇನ್ನೂ ದೊಡ್ಡ ದೊಡ್ಡ ವಿದ್ಯಾವಂತನಾಗ್ಬೇಕು, ಇನ್ನೂ ಹೆಚ್ಚು ಓದಬೇಕು.
ಮಹಾಂತೇಶನ ಬಗ್ಗೆ ಇಷ್ಟೊಂದು ವಿಚಾರ ಮಾಡುವ ನೀವು ಮಹೇಶನ ಬಗ್ಗೆ ಚಿಂತೆ ಮಾಡಲಿಲ್ಲ?
ಏನ್ ಮಾಡ್ಲಿ ನಾನು? ಈಗ ಮಹಾಂತೇಶನಿಗೆ ವಿದ್ಯಾಭ್ಯಾಸದಲ್ಲಿ ಇರುವಂತಹ ಉತ್ಕಟ ಇಚ್ಛೆ ಮಹೇಶನಿಗೆ ಇರಲಿಲ್ಲ. ಅನಿವಾರ್ಯವಾಗಿ ನಾನು ಅವನನ್ನ ಅರ್ಧಕ್ಕೆ ವಿದ್ಯಾಭ್ಯಾಸ ಮೊಟಕುಗೊಳಿಸಬೇಕಾಯಿತು. ಏನೇ ಆಗಲಿ, ಒಟ್ಟಿನಲ್ಲಿ ಆತ ದೊಡ್ಡ ವಿದ್ಯಾವಂತನಾಗಿ ಈ ಮನೆಯ ಮೇಲೆ ಕೀರ್ತಿಯ ಕಳಸವನ್ನಿಡಬೇಕು ಅಂತ ನನ್ನ ಆಸೆ.
ಕಲಿತವರಷ್ಟೇ ಮನೆತನದ ಕೀರ್ತಿ ಬೆಳಗುತ್ತಾರೇನು? ಮಹಾಂತೇಶ ಕಲಿದಿದ್ರೇನಾಯ್ತು, ಈ ಮನೆ ಕೀರ್ತಿ ಬೆಳಗುವ ಸತ್ಪುತ್ರನಾಗುತ್ತಾನೆ.
ತಿಂಗಳಿಗೊಮ್ಮೆ ತಪ್ಪದೇ ಸಂಬಳ ತಂದು ಮನೆ ಖರ್ಚು ನೋಡಿಕೊಂಡು ಹೋಗುವ ಆ ನಿಮ್ಮ ಹಿರಿಯ ಮಗನಿಗಿಂತ ಕಲಿಯುವ ಕಾಜಿನ ಗೊಂಬೆ ನಿಮಗೆ ಹೆಚ್ಚು ಮಮತೆ ಅಲ್ಲವೇ? ಇಂಥ ಸಂಕುಚಿತ ಭಾವನೆ ಅದೇಕೆ? ಒಂದು ವೇಳೆ ಈ ನಿಮ್ಮ ಹಿರಿಯ ಮಗ ಕಲಿದನ್ನು ನಿಲ್ಲಿಸಿ ದುಡಿದು ಹೋಗಿದ್ರೆ ನಿಮ್ಮ ಮನೆತನ ಪರಿಸ್ಥಿತಿ ಏನಾಗ್ತಿತ್ತು ಸ್ವಲ್ಪ ನೀವೇ ವಿಚಾರ ಮಾಡಿ.
ಅಮ್ಮ, ಪತಿಯನ್ನು ವಹಿಸಿಕೊಂಡು ಮಾತನಾಡಲು ಬಂದ ಪತಿವ್ರತೆ. ನನ್ನ ಮಗ ಕಾಲೇಜ್ ಕಲಿಯುವಾಗ ನಾನು ಕುಬೇರನಾಗಿದ್ದೆ. ಇವತ್ತು ಕಾಲ್ನಡಿಗೆಯಲ್ಲಿ ನೌಕರಿಗೆ ಹೋಗುವ ನನ್ನ ಮಗ ಅಂದು ಕಾಲೇಜ್ ಕಲಿಯುವಾಗ ಕಾರ್ನಲ್ಲಿ ಹೋಗ್ತಾ ಇದ್ದ. ಮನೆಯಲ್ಲಿ ತಯಾರು ಮಾಡಿದ ತರತರದ ಪಕ್ವಾನಗಳಿಂದ ಸವಿಯೋದಕ್ಕೆ ನಾಲ್ಗೆನೇ ಇರಲಿಲ್ಲ ನಮಗೆ.
ಹೌದು ಹೌದು, ಹಿಂದಿದ್ದ ಶ್ರೀಮಂತರಿಕೆಯನ್ನ ವರ್ಣನೆ ಮಾಡೋದೇ ನಿಮ್ಮ ನಿತ್ಯದ ರೂಢಿಯಾಗ್ಬಿಟ್ಟಿದೆ. ನೀವಾದ್ರೆ ಏನ್ ಮಾಡ್ತೀರಾ? ಕಾಸು ಕಾಸು ಕಳ್ಕೊಂಡಿದ್ದೀರಲ್ಲ, ಅದರಿಂದ ಉಂಟಾದ ಕೆಟ್ಟ ಮೆದುಳಿನ ಪರಿಣಾಮವಿದು.
ಸರಸು, ನೀನೇ ನಿನ್ನ ಮಾವನವರ ಬಗ್ಗೆ ಈ ರೀತಿ ಮಾತನಾಡ್ಬೇಕಲ್ಲಮ್ಮ?
ಮತ್ತೇನ್ ಮಾಡ್ಬೇಕು ಹೇಳತ್ತೆ? ಸುಮ್ನೆ ತಿಂದ್ಕೊಂಡು ಮನೆಯಲ್ಲಿ ಬಿದ್ದಿರೋದನ್ ಬಿಟ್ಟು ಏನಾದ್ರೂ ಒಂದು ನೆಪ ಹುಡ್ತಾನೆ ಇರ್ತಾರೆ. ಇವತ್ತು ಅಡಿಗೆ ಆರಿ ಹೋಗಿದೆ, ಮಜ್ಜಿಗೆ ತಿಳಿಯಾಗಿದೆ, ಸಾರಿಗೆ ಉಪ್ಪು ಕಡಿಮೆ ಆಗಿದೆ, ಹೀಗೆ ದಿನಾಲೂ ಒಂದ್ ಏನಾದ್ರೂ ದೋಷ ಎಣಿಸುವುದೇ ಇವರ ನಿತ್ಯದ ರೂಢಿ ಆಗ್ಬಿಟ್ಟಿದೆ.
ನೋಡಮ್ಮ, ಅವರು ಮೊದಲಿನಿಂದಲೂ ತರತರದ ಪಕ್ವಾನವನ್ನು ಊಟ ಮಾಡಿದವರು. ಈಗ ಒಮ್ಮೆಲೆ ಬಡತನದ ಬರಸಿಡಿಲಿಂದ ಎದೆ ಹೊಡೆದುಕೊಂಡು ಹಾಗೆಲ್ಲ ಮಾತನಾಡ್ತಾರೆ. ಅವ್ರ ಮಾತನ್ನ ನೀನು ಸಹಿಸ್ಕೊಳ್ಬೇಕಲ್ಲದೆ ಇನ್ಯಾರು ಸಹಿಸ್ಕೋಬೇಕಮ್ಮ?
ಹೌದಮ್ಮ, ನಾನೇ ಸಹಿಸ್ಕೊಂತೀನಿ. ಎಲ್ಲರೂ ಸೇರಿ ನನಗೇ ಬುದ್ಧಿ ಹೇಳಕ್ ಬರ್ರಿ. ಉಪವಾಸವಾದ್ರೂ ಇರ್ಬೋದು, ಆದ್ರೆ ಈ ಉಪದ್ರ ತಾಳೋದು ಬಲು ಕಷ್ಟ.
ನೋಡ್ದೇನೆ ಗೌರ, ಇವಳ ವಯಸ್ಸೇನು, ಮಾತೇನು, ಸ್ಥಾನಮಾನಕ್ಕಾದ್ರೂ ಗೌರವ ಕೊಡೋದು ಬೇಡವೇನು?
ಹೋಗ್ಲಿ ಬಿಡಿ, ಅವಳು ಇನ್ನೂ ಚಿಕ್ಕವಳು. ಅವಳ ಮಾತನ್ನ ನೀವು ತಾಳಿಕೊಳ್ಬೇಕಂದ್ರೆ ಇನ್ಯಾರು ತಾಳಿಕೊಳ್ಬೇಕು?
ತಾಳಿಕೊಳ್ಳುವ ಮಾತಲ್ಲ ಗೌರ, ಅದೇನು ಹೇಳ್ತಾರಲ್ಲ, ಬಲ ಬಿದ್ದು ಹೋದಾಗ ನೆಲವೆದ್ದು ಬಡಿಯಿತು ಎಂಬಂತೆ. ಏನ್ ಮಾಡೋದು, ಮನೆಗೆ ನಡೆಯಲು ಬಂದ ಈ ಹುಡುಗಿಗೂ ನಾವು ಅಂಜಿ ಬಾಳಬೇಕಾ? ಯಾಕೋ ಮಹಾಂತೇಶ ಮುಖ ಸಪ್ಪ ಮಾಡ್ಕೊಂಡು ಬಂದಿಯಲ್ಲ, ಕಾಲೇಜಿನಿಂದ ಈಗ ಬಂದಿಯೇನು, ಏನಾಯ್ತು?
ಇದುವರೆಗೂ ಕಾಲೇಜಿನಲ್ಲಿ ಫೀ ಹಣ ತುಂಬದೇ ಇದ್ದದ್ರಿಂದ ಕ್ಲಾಸ್ನಿಂದ ನನ್ನ ಹೊರಗೆ ಹಾಕಿದ್ದಾರಪ್ಪ. ಫೀ ಹಣ ಕಟ್ಟುವವರೆಗೆ ಕಾಲೇಜಿಗೆ ಬರಬೇಡ ಅಂತ ನನಗೆ ಕಟ್ಟಾಜ್ಞೆ ಮಾಡಿದ್ದಾರೆ.
ನಮ್ಮ ಕರ್ಮ, ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡ ನಮಗೆ ಇದ್ದದ್ದು ಮಹಂತೇಶನ ವಿದ್ಯಾಭ್ಯಾಸದ ಆಶಾತಂತು ಮಾತ್ರ. ಆದ್ರ ಆ ದುರ್ವಿಧಿ ಇವತ್ತದನ್ನೂ ಕತ್ತರಿಸಿ ಹಾಕ್ಬಿಡ್ತಲ್ಲ.
ಮಗು, ಅದಕ್ಕೆ ಎಷ್ಟು ಹಣ ತುಂಬಬೇಕಪ್ಪ?
ಏ ಹುಚ್ಚಿ, ಹೋಗ ದೂರಿನ ದಾರಿ ಕೇಳಿ ಮಾಡಿದರೇನು ಎಂಬಂತೆ ಕೈಯಲ್ಲಿ ಚಿಕ್ಕ ಕಾಸು ಇಲ್ಲದ ನಾವು ಅವನ ಫೀ ಹಣದ ಮೊತ್ತವನ್ನು ಅರಿತು ಏನಾಗ್ಬೇಕಾಗಿದೆ? ಎಲ್ಲ ಬರೀ ಭ್ರಮೆ, ಎಲ್ಲವನ್ನು ಮರ್ತು ಬಿಡು. ಅಲ್ಲವೇ, ನಡೆದು ಬಂದ ಬಾಳಿನ ದಾರಿಯಲ್ಲಿ ಬಡತನದ ಬೇಗುದಿ ನಿನಗಿನ್ನೂ ದಣಿವು ನೀಡಿಲ್ವೇನೆ? ನಿನ್ನ ಜೀವ ಸಾವನ್ನ ಬಯಸುತ್ತಿಲ್ವೇನೆ?
ಇಲ್ಲ ಸ್ವಾಮಿ, ಇಲ್ಲ. ಈಸಬೇಕು ಎಂದು ಜಯಿಸಬೇಕೆಂದು ಹೇಳುವಂತೆ ಎಷ್ಟೇ ಕಷ್ಟ ಬಂದರೇನು ಬೇಗೊಂದಿಗೆ ಜೀವ ಬೆಂದರೇನು, ದೋಣಿ ಸಾಗಲಿ ಮುಂದಕ್ಕೆ ಅಂತ ಹೇಳುವುದೇ ಒಳ್ಳೆಯದಲ್ಲವೇ? ಆದ್ರೆ ಒಂದಿಲ್ಲ ಒಂದು ದಿನ ಬೆಳಕು ಕಾಣಲಾರದೆ ಬಾಳ ಮರ ಭೂಮಿಯ ಕಾಳ ರಾತ್ರಿಯಲ್ಲಿ.
ಹುಚ್ಚಿ, ಸುತ್ತಮುತ್ತಲೂ ಕತ್ತಲೆಯೇ ತುಂಬಿಕೊಂಡಿರುವಾಗ ಬೆಳಕಿನ ಕಿರಣಗಳನ್ನು ನೋಡುವ ಆಸೆ ಇಟ್ಕೊಂಡಿದೆಯಲ್ಲ, ನಿನ್ನ ಮಂದಬುದ್ಧಿಯನ್ನ ಕಂಡು ನನಗೆ ನಗಿ ಬರ್ತಾ ಇದೆ. ಎಲ್ಲ ಆಸೆಗಳನ್ನು ತಿಲಾಂಜಲಿ ಇಟ್ಟುಬಿಡು. ನೋಡು, ಒಮ್ಮೆ ದುರ್ದೈವ ಕಾಡ ಹತ್ತಿ ತಂದರೆ ಸಮುದ್ರದ ಅಲೆಗಳಂತೆ ಮೇಲಿಂದ ಮೇಲೆ ಬಂದು ಅಪ್ಪಳಿಸ್ತಲೇ ಇರ್ತವೆ. ಕಾರಣ ಎಲ್ಲವನ್ನು ಮರೆತು ಬಿಡು.
ನನ್ನಿಂದ ಎಷ್ಟಪ್ಪ ನಿಮಗೆ ತೊಂದರೆ ಆಯ್ತು?
ಛೇ, ಹಾಗೆಲ್ಲ ಅನ್ಬಾರ್ದಪ್ಪ. ಬಳ್ಳಿಗೆ ಕಾಯಿ ಎಂದಾದ್ರೂ ಭಾರವಾದಿತ್ತೇನೋ ಕಂದ.
ಹೌದಪ್ಪ, ಖಂಡಿತವಾಗಿ ನೀನು ಕಷ್ಟಪಟ್ಟು ಓದಬೇಕು, ಓದಿ ದೊಡ್ಡ ವಿದ್ಯಾವಂತನಾಗಬೇಕು. ಆದ್ರೆ ನಿನ್ನಣ್ಣನಂತೆ ವಿದ್ಯಾಹೀನನಾಗಿ ಹೆಂಡತಿಯ ಕೈಗೊಂಬೆಯಾಗಿ ಮಾತ್ರ ಎಂದಿಗೂ ಬಾಳಬಾರದು ನೀನು.
ಮಾತಿಗೊಮ್ಮೆ ಅವರನ್ನ ಹೆಂಡತಿ ಕೈಗೊಂಬೆ, ಹೆಂಡತಿ ಕೈಗೊಂಬೆ ಅಂತ ಹಗ್ಗಿಸ್ತಾ ಇದ್ದೀರಲ್ಲ, ಅವರು ನನ್ನ ಯಾವ ಮಾತನ್ನು ಮನಿಸಿದ್ದಾರೆ ನೀವೇ ಹೇಳಿ. ನಾನೇನಂದ್ರು ನನ್ನ ಗಂಡನ ಅಂಕಿತಲ್ಲಿ ಇಟ್ಕೊಳ್ಳಂತೆ ಬಯಸಿದ್ನೇನೋ?
ಮಹೇಶನನ್ನ ಎಂದೋ ನಿನ್ನ ಆಣೆಯಂತೆ ಕುಡಿಯಲು ಹಚ್ಚಿರುವಿ. ಅಷ್ಟೇ ಅಲ್ಲ, ಈ ಮನೆಯವರೆಲ್ಲರೂ ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿಬೇಕು ಅಂತ ಹಂಬಲಿಸ್ತಾ ಇದ್ದೀಯಾ ನೀನು. ಯಾವ ವಿಷಗಳಿಗೆಯಲ್ಲಿ ನನ್ನ ಮನೆಗೆ ಸೊಸೆಯಾಗಿ ಕಾಲಿಟ್ಟೋ ಯಾರಿಗ್ ಗೊತ್ತು?
ಮಾವ, ನಾಲ್ಗೆ ಹತೋಟಿಯಲ್ಲಿ ಇಟ್ಕೊಂಡು ಮಾತಾಡಿ, ಇಲ್ಲವಾದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ.
ಇದು ವಿಧಿಯ ಅಟ್ಟಹಾಸ, ಆ ದೈವ ಬಗೆದ ಮೋಸ.
ಸರ್ಸು, ನೀನೇ ಸ್ವಲ್ಪ ಒಳಗೆ ಹೋಗಮ್ಮ.
ಹೋನಮ್ಮ, ನಾನೇ ಹಾಕ್ತೀನಮ್ಮ, ನಿನ್ ಗಂಡಗೆ ಹೇಳ್ಬೇಡ, ನನಗೆ ಹೇಳಕ್ ಬಾ.
ಸ್ವಾಮಿ, ಇನ್ನೊಬ್ಬರ ಮಕ್ಕಳ ಮೇಲೆ ಹಾಗೆಲ್ಲ ಕೈ ಮಾಡಬಾರ್ದು.
ನಿಜಾನೇ, ಇವಳು ಸಣ್ಣವಳು ಅಂತ ನೀನು ಸಲಿಗೆ ಕೊಟ್ಟಿದ್ರಿಂದಲೇ ಇವತ್ತವಳು ನಮ್ಮ ತಲೆ ಮೇಲೆ ಮೆಣಸು ಮೆಣಸು ಹರಿತಾ ಇದ್ದಾಳೆ.
ಅಪ್ಪ, ನೀವು ಸುಮ್ಮನೆ ಆಗ್ಬಿಡಿಯಪ್ಪ. ನಾನೇ ಕಲಿಯೋದಕ್ಕೆ ಏನಾದ್ರೂ ಒಂದು ಮಾರ್ಗ ಹುಡ್ಕೊತೇನೆ. ಹಣ ಹೊಂದದೆ ಹೋದ್ರೆ ಕಲಿಯೋದನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಿ.
ಗೌರ, ನಿನಗೆ ನಾನೇ ಮೊದಲೇ ಪಡ್ಕೊಂಡೆ ನೀನು ಇವಳನ್ನ ನಮ್ಮ ಮನೆಗೆ ಸೊಸೆಯನ್ನಾಗಿ ತೆಗೆದುಕೊಳ್ಳೋದು ಬೇಡ ಅಂತ. ನನ್ನ ಮಾತು ಎಲ್ಲಿ ಕೇಳಿದೆ ನೀನು? ಹುಡುಗಿ ಜಾಣಿ ಆಗಿದ್ದಾಳೆ, ಹಾಗೆ ಹೀಗೆ ಅಂತ ಹೇಳಿದೆ, ಮದುವೆ ಮಾಡಿಬಿಟ್ಟೆ. ಇವಳನ್ನು ಬಿಟ್ಟಿದ್ರೆ ನಮ್ಮ ಮಗನಿಗೆ ಎಲ್ಲೂ ಕನ್ಯಾನೇ ಸಿಗುತ್ತಿರ್ಲಿಲ್ವೇನೆ?
ಸಿಕ್ತಿತ್ತು ಸಿಕ್ತಿತ್ತು, ಸಿಗ್ಲಾರ್ದ ಏನ್ ಮಾಡಿತ್ತು? ಒಳ್ಳೆ ಸಿಕ್ತಂತೆ, ದೊರಿಲಾರ್ದ ಏನ್ ಮಾಡಿತ್ತು? ಈ ಮನೆ ಬಂದಾಗಿಂದ ನೋಡ್ತಾ ಇದ್ದೀನಲ್ಲ, ಬಹಳ ಮಹಾನುಭಾವಂತರು ನೀವು. ಎರಡು ಹೊತ್ತು ಕೂಳಿಸುತ್ತೆ ಗತಿ ಇಲ್ಲ ಈ ಮನೆಯಲ್ಲಿ, ಮತ್ತೆ ಮೇಲೆ ಮಾರುವಂತ್ರಂತೆ ಮಾರುವಂತ್ರು.
ಸರ್ಸು, ನಿನ್ನ ಮಾವನರ ವಿಷಯವಾಗಿ ನೀನೇ ಇಷ್ಟು ಲಘುವಾಗಿ ಮಾತನಾಡಬಾರ್ದಮ್ಮ.
ಮತ್ತೇನ್ ಮಾಡ್ಬೇಕತ್ತೆ? ನನ್ನ ತವ್ರ ಮನೆಯಿಂದ ತಂದ ಬಂಗಾರನೆಲ್ಲ ನಿಮಗಿಟ್ಟು ಎಂದು ಈ ಮನೆಯಲ್ಲಿ ತುತ್ತು ಕೂಳಿಗೆ ಬಿದ್ದ ತೊತ್ತಾಗಿ ಬಿಟ್ಟಿದ್ದೀನಿ ನಾನು. ಛೇ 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 ಛೇ, ನಾನ್ ಮಾತ್ರ ಈ ಮನೆಗೆ ಬರಬಾರ್ದಾಗಿತ್ತು. ಹೋಗಿ ಹೋಗಿ ಇಂಥ ಮಂತನಿಗೆ ನಮ್ಮಪ್ಪ ನನ್ನ ಮದುವೆ ಮಾಡ್ಕೊಟ್ಬಿಟ್ನಲ್ಲ ಅಂತೀನಿ.
ಗೌರ, ಸುಮ್ಮನಾಗ್ಬಿಡು. ಕೆಸರಿನ ಮೇಲೆ ಕಲ್ಲು ಚೆಲ್ಲಿ ನಮ್ಮ ಮುಖಕ್ಕೆ ಸಿಡಿದುಕೊಳ್ಳೋಕ್ಕಿಂತ ಸುಮ್ಮನಿರುವುದೇ ಲೇಸು. ಯಾಕೆಂದ್ರೆ ಇಂಥವ್ರು ಕೂಡ ಬಾಯಿಗೆ ಹತ್ತಿದ್ರೆ ನಮ್ಮ ಮರ್ಯಾದೆನೇ ಕೇಳು.
ಏ ಮರ್ಯಾದೆ, ಬಹಳ ಮರ್ಯಾದವಂತರ.
ನೋಡಮ್ಮ, ಹೆಣ್ಣು ಹುಟ್ಟಿದ ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಬಂದ ಮೇಲೆ ಅಲ್ಲಿ ಅತ್ತೆ ಮಾವಂದಿರ ಸೇವೆ ಮಾಡುತ್ತಾ ಪತಿ ಹೃದಯವನ್ನು ಗೆದ್ದು ವಂಶೋದ್ಧಾರಕನಾದ ಸತ್ಪುತ್ರನನ್ನು ಹೆತ್ತು ಪತಿಗೆ ಅರ್ಪಿಸೋದಿ ಹುಟ್ಟಿ ಬಂದ ಹೆಣ್ಣಿನ ಶ್ರೇಷ್ಠ ಕರ್ತವ್ಯವಮ್ಮ.
ಹೊಯ್ಕೋರಿ. ನಾವು ಕೊಡೇಕಲ್ದಾಗ ಬಸ್ ತಪ್ಪಿಸ್ಕೊಂಡು 5 ಕಿಲೋಮೀಟರ್ ನಡ್ಕೋತ ಬಂದ್ರ ವಿಧಿ ನಮ್ಕಿಂತ ಮೊದಲು ಬಂದು ಇಲ್ಲಿ thanks ಅಂತ ಹೇಳಕತ್ತದ. ಏನಾಯ್ತು?
ಚಿಕ್ಕಪ್ಪ, ನಾನ್ ಬದುಕಬಾರ್ದು ಚಿಕ್ಕಪ್ಪ, ನಾನ್ ಬದುಕಬಾರ್ದು.
ಸಾಕಾಗಿ ಹೋಯ್ತಾ
ಸಾಕ್ ಸಾಕಾಗೋಯ್ತು ಚಿಕ್ಕಪ್ಪ.
ನಿಮಗ್ರಿ?
ನಮಗೂ ಸಾಕು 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 ಅನ್ನೋದು ಮತ್ತೆ ಸಾಕಾಗಿ ಹೋಗಿದೆ.
ಇಲ್ಲಿ ಆ ಬೋಸಡಿ ಮಗನಿಗೆ ಬೇಕಾಗ್ಯದ. ನಾವೇನೋ ಮಗಳ ಮನ್ಯಾಗ ಬಂದು ಚಂದಾಗಿ ನಾಷ್ಟ ಮಾಡಿ ಚಾ ಕುಡ್ದು ನಮ್ಮ ಊರಿಗೆ ಹೋಗ್ಬೇಕಂದ್ರ ನಮ್ಕಿಂತ ಮೊದಲು ಅಳ್ಕೋತ ನಿಂತಾವು ಇವು. ಏನಾಯ್ತವ್ವ?
ಇನ್ನು ಏನಾಗ್ಬೇಕು ಚಿಕ್ಕಪ್ಪ? ನಾನು ಹುಟ್ಟಿದ ತಕ್ಷಣ ನನ್ನ ಕತ್ತಿ ಚಿಕ್ಕಿ ಹಿತ್ತಲ್ ಬಾವಿಲ್ ಹಾಕಿದ್ರೆ ಒಳ್ಳೇದಿತ್ತು, ಆದ್ರೆ ಇಂಥವ್ರ ಮನೆ ನನಗೆ ಕೊಡಬಾರ್ದಾಗಿತ್ತು. ಚಿಕ್ಕಪ್ಪ,
ನೀ ಅಳಿಬೇಡ ಅಳಿಬೇಡ ಸೊರಗತಿ. ಮತ್ತು ನಿನ್ನ ಕಣ್ಣೀರು ಭೂಮಿ ಮೇಲೆ ಬಿದ್ರೆ ಮುಂಗಾರು ಬೆಳಿ ಒಯ್ಕೋತ ಹೋತಾವು. ಯವ್ವ, ನಿಮ್ಮ ಅಪ್ಪು ಬಡ್ಕೊಂಡ ಹೆಣ್ಣು ಹುಟ್ಟೈತೆ ಅಂದ ಕೂಡಲೇ ಇದು ಇಡೋದು ಬೇಡ, ಇದು ಕುತ್ತಿಗೆ ಈಚೆ ಕಿತ್ತಲು ಬಾಳ ಹೋಗಿ ಅಂತ.
ಏನಂತ ಸಾಯಿಸ್ಬಿಡು ಅಂತ ಹೇಳಿದ್ಯಾ?
ಹಾ, ಮತ್ತೆ ಏನು ಕೇಳ್ತೇನ? ಇವ್ರು ಬಿಜಾಪುರ ಅದಾರ, ಗೋಳಗುಮ್ಮಟ ಅದಾರ, ನಾರಾಯಣಪುರ ಡ್ಯಾಮ್ ಅದಾರ, ಸುರ್ಪುರ್ ಗುಡ್ಡ ಅದಾರ ಅಂತೇಳಿ ಇವ್ರ ಮನೆ ಕೊಟ್ಟು ನಿನ್ನ ಕಣ್ಣೀರು ನೋಡೋ ಕರ್ಮ ನಮಗ್ ತಂದಿಟ್ಟ.
ಖಂಡಿತ ಅಲ್ಲ. ನಿಮ್ಮ ಮಗಳನ್ನ ನಮ್ಮ ಮಗನಿಗೆ ನಾವೇನ್ ತಗೊಂಡಿವಲ್ಲ, ಅದು ಅದು ನಮ್ಮ ಕರ್ಮ.
ಯಾಕೆ ಕರ್ಮ ಅಂತ ಕೇಳ್ತೀನಿ ಅಲ್ರಿ. ಮಗಳ ಕಣ್ಣ ನೀರ್ ಬರ್ತಾವಂದ್ರ ನಮ್ಮ ಹೊಟ್ಟೆ ಖಾರ ಕಲಸದಂಗ ಆಗ್ತದ. ಹಾ, ಹಂಗ ಜೋಪಾನ ಮಾಡೀವಿ ನಾವು.
ಸೋಮಣ್ಣವ್ರ
ಹಾ, ಹಿಂಡನ ಒಂದೊಂದ್ ಚರಿಗೆ ಹಾಲು ಕುಡ್ಸಿ ನೆಟ್ಟು ಸೊರಗ್ಯದ ನೋಡ್ರಿ ಹುಡುಗಿ.
ಏನ್ ತಿಳ್ಕೊಂಡಿ ನಿಮ್ಮ ಮಗಳು ಕಣ್ಣೀರು ಹಾಕೋಳ, ಮತ್ತೊಬ್ಬರ ಕಣ್ಣಲ್ಲಿ ನೀರು ಹರಿಸುವವಳು.
ಬಾಯಿ ತೊಳ್ಕೊಂಡು ಮಾತಾಡ್ರಿ ನೀವು. ಏನ್ ನೀರ್ ಹರಿಸ್ತಾಳೆ? ಅವ್ರ ಅಪ್ಪ ಸತ್ತಾಗ ಇಡೀ ಊರ್ ಮಂದಿ ಹೊಯ್ಕೋತಿದ್ರು. ಈಕಿ ಕಣ್ಣಾಗ ಒಂದ್ ಹನಿ ನೀರು ಬಂದಿದ್ದಿಲ್ಲ. ಮಂದಿ ಬೈತಾರತ್ತ ಚುಟ್ ಚುಟ್ ಎಳಿಸಿನ ಅದಕ್ಕೆ.
ನೋಡು, ಕಣ್ಣಂತಗಿ ಕಣ್ಣ ನೀರ್ ಹಾಕ್ತಾರ.
ನಾ ಹೇಳಿ ಕೇಳಿ ಕಾಂಗ್ರೆಸ್ ಕಮಿಟಿ ಪ್ರೆಸಿಡೆಂಟ್, ನಾ ಗೀಚ್ ಬಿಟ್ಟು ಕಾಗದಂದ್ರ ರಾಮ ಬಾಣ ಇದ್ದಂಗ. ಬಿಡೋತಿರಿ ಅಂದ್ರು DK ಒಂದು, ಸಿದ್ದರಾಮಯ್ಯಗೊಂದು, ಯಾರಿಗೂ ಬಡಂಗಿಲ್ಲ. ಹೊಳೆ ಬಂದು ನನಗ ಬಡದು ಹೆಣ್ಮಕ್ಳು ನೀನು 2000 ಕಟ್ಟಾಗಿ ಹೊಯ್ಕೋತ ಹೋಗ್ತಾವ ಕಡೆ.
ಹೋಗ್ಲಿ ಬಿಡಿ ಸೋಮಣ್ಣವ್ರೆ, ನಮ್ಮ ಸೊಸೆ ಕಷ್ಟ ಸುಖ ನಮಗ್ ಸಂಬಂಧಪಟ್ಟದಲ್ವೇ? ಪಾಪ ಶಿವಾಧೀನರಾದ ನಿಮ್ಮ ಅಣ್ಣನವ್ರನ್ನ ಹೇಗ್ ನಿಂದಿಸ್ತೀರಾ?
ಈ ಮಾತಿಗೆ ಒಂದು ಚಮಚ ಕೊಡ್ತೀನಿ ಅವ ಮರವಾದಿ ಅವ.
ಏನು, ನೀವು ಯಾಕೆ ಕೆಲ್ಸದ ಮೇಲೆ ಬಂದಿದ್ದೀರಾ?
ಮಳಿ ಬಂದಿಲ್ಲ ಯವ್ವ, ಹೊಲ ಹಸಿ ಆಗ್ಯದ, ಶೇಂಗಾ ಬಿತ್ತಬೇಕಂತ ಬೀಜ ಖರೀದಿ ಬಂದೀನಿ. ಎಲ್ಲಾರ ಮನ್ಯಾಗ ಆರಾಮದಾರ ಅವ, ನಾವ್ ಒಬ್ಬನಿಗೆ ನೋಡು ತ್ರಾಸ.
ಎಲ್ಲಾರು ಆರಾಮದಾರ?
ತ್ರಾಸಾಗಿತ್ತಂದಲ್ಲ.
ಅವಿ ಕಾಲ ಭಾಳ ಕೆಡ್ತು. ಕೈಯಾಗ ಸಾಮಾನು ಹಿಡ್ಕೊಂಡು ತಿರ್ಗಾಡಿದ್ರೆ ಯಾರು 10 ರೂಪಾಯಿ ಕೊಡಲ್ಲ.
ಏನು
ಕೈಯಾಗ ಸಾಮಾನು ಹಿಡ್ಕೊಂಡು ಚಂತನ್ ತಿರ್ಗಾಡಿ ನೋಡುವ, ಬಂಗಾರ ಸಾಮಾನ್ಯವ ಯಾರು ಕೊಟ್ಟಿಲ್ಲ.
ಏನದು? ಹೆಂಗ ಹೇಳು?
ಕಡೆಗೆ ಒಬ್ಬ ಮುದುಕಿಗ ತೆಳಗ್ ಒಯ್ದು ಮ್ಯಾಲ ಒಯ್ದು ಅವ ಹಾಕಿ ಇವು 25,000 ತರಬೇಕಾದ್ರೆ ಹೊಯ್ಕೊ ಬಡ್ಕೊ ಇವು. ಭಾಳ ಕಾಲ ಕೆಟ್ಟದ್ರಿ.
ಹೋಗ್ಲಿ ಬಿಡಿ, ನಿಮ್ ಮನೇಲಿ ಎಲ್ಲಾರು ಚೆನ್ನಾಗಿದ್ದಾರಾ?
ಎಲ್ಲರೂ ಚಲೋ ಅದಾರ, ನಾವ್ ಒಬ್ಬನಿಗೆ ಹೊಯ್ಕೊ ಬಡ್ಕೋ ತಪ್ಪಲ್ಲ.
ನಿಮ್ ಮಗ ಶಿವಮೂರ್ತಿ ಹೇಗಿದ್ದಾನೆ?
ಯಪ್ಪ, ಎಂಥ ತಪ್ಪು ನಂಗೆ ದೇವ್ರ ಹೆಸರು ತೆಗೆದಂಗೆ ತೆಗೆದೆ ಯವ್ವ, ಭಾರಿ ಅದ ನೋಡು.
ಹೌದಾ?
ತಪ್ಪು ಹುಟ್ಟೆ ನಮ್ಮ ಹೊಟ್ಟೆ, ಅವನವನು ಹುಟ್ಟಬೇಕಂತವ ಗಂಡ. 3 ವರ್ಷಕ್ಕೊಮ್ಮೆ ಫೋನ್ ಮಾಡ್ತಾನ ನೋಡವ.
ಹೌದಾ?
ಎಲ್ಲ ಅದೇ ಇಲ್ಲ.
ಅಲ್ಲ ಚಿಕ್ಕಪ್ಪ, ಅಂದ್ರೆ ಅವ್ನ್ ನಿನ್ ಮಾತು ಕೇಳೋದಿಲ್ಲ?
ಹುಡ್ಸಿದ ದೇವ್ರ ಮಾತು ಕೇಳಿಲ್ಲ, ನಾನು ಮಾತು ಕೇಳ್ತಾನ.
ಅಯ್ಯೋ, ಹಿಂಗಂದ್ರೆ ಹೆಂಗ?
ಅದ್ರಾಗ ಹುಡುಗ ಪೂರ್ತಿ ದಾರಿ ಬಿಟ್ಟವ.
ಏನ್ ಮಾಡ್ತಾನೆ?
10 ಮಣಿಗೆ 5 ಆಯ್ತು, ಪೀಕ್ ಜಾಲ್ಯಾಗ ಹೋಗಿ ಅಂದರ್ ಬಾರ್ ಹೊಡಿತಾನ.
ಅಂದ್ರೆ ಇಸ್ಪೀಟ್ ಆಡ್ತಾನ?
ಹೊಡಿ ಮೆಟ್ಟಿಲ್ ನಮಗ.
ಯಾಕ?
ಮಂದಿ ಕೇಳಿಸಬಾರ್ದು, ನಮ್ಮ ಮಕ್ಕಳು ಹಲಟ್ಟಿಗಿರಿ ನಾವು ಮುಚ್ಕೋಬೇಕು. ಹಿಂಗೆ ಹೇಳಕತ್ತಿ ಅಂದ್ರೆ ಮಂದಿ ಹೆಣ್ಣು ಯಾರು ಕೊಡ್ಬೇಕು ಅವನಿಗೆ? ಮೊದಲೇ ಗಂಡಸರಿಗೆ ಹೆಣ್ಣು ಸಿಗಲಾಗ್ಯಾವ ಈಗ.
ಹೌದು.
ಆಮೇಲೆ ಹೊತ್ತು ಮುಳುಗ ನನ್ನ ಆಡ್ಲಿ ಆಡಕ್ ಬೇಡ ಅನ್ನೋದು. ನಾನು ಆಡ್ತಿದ್ದೆ. ಹೆಂಗೆ 200 ರೂಪಾಯಿ ತೊಗೊಂಡು ಹೋಗ್ತಿದ್ದೆ, 400 ಬಂದು ಅಂದ್ರೆ ಎದ್ದು ಬರ್ತಿದ್ದೆ. ಸೋತಂದ್ರೆ 3 ಜೋಡಿ ಚಪ್ಪಲ್ ಕದ್ಕೊಂಡ್ ಬರ್ತಿದ್ದೆ.
ಅವನ್ ಯಾಕೆ ಕತ್ಕೊಂಡ್ ಬರ್ತಿದ್ದಿ?
ಮತ್ತೊಂದು ದೋನ್ಸೆ ಕಳ್ಕೊಂಡಿರ್ತೀವಿ, ಚಪ್ಪಲ್ ಯಾಕೆ ಬಿಡೋದು ಅಲ್ಲಿ?
ಹಿಂಗ ಬೇಡ.
ಹಂಗೆ ಆಡಿದ್ರೆ ಯಾರು ಬೇಡ ಅಂತಾರೆ. ಆಮೇಲೆ ಹೊತ್ತು ಮುಳುಗನ ನೈಟಿ ಇಲ್ಲಾರ್ದೆ ನಿದ್ದಿನ ಮಾಡೋದು.
ಅವ್ವ, ಅಂದ್ರೆ ಕುಡಿತಾನ?
ನುಂಗುತ್ತಾನ ಬಾಟ್ಲಿನು. ಅದ್ರಾಗ ಈಗ ಅವು ಯಾವ ಕಾಗದ್ದು ಬಂದವ ಹರ್ಯಾಣ ಹಿಂಗ ತಾಯಿ ಹಾಲು ಕುಡ್ದಂಗ ಮಾಡ್ತಾನ ಮಗ.
ನೀ ಅಪ್ಪ ಅಯ್ಯೋ, ಇಂಥ ಕೆಟ್ಟ ಚಟ ಎಲ್ಲ ಕಲ್ತ್ಬಿಟ್ ನಾನು ನನ್ನ ತಮ್ಮ.
ನೋಡವ,
ಚಿಕ್ಕಪ್ಪ, ಒಂದ್ ಕೆಲಸ ಮಾಡು, ನೀ ಊರಿಗೆ ಹೋಗ್ತಿಲ್ಲ ವಾಪಸ್ಸು, ಅವನಿಲ್ಲಿ ಕಳಿಸ್ಕೊಡು. ನಾನು ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿಯಾಗಿ ನನ್ನ ಬುದ್ಧಿನೇ ಕಲಿಸ್ಕೊಡ್ತೀನಿ ಅವನಿಗೆಲ್ಲ.
ಶುದ್ಧ ಆಗ್ತದ ಹೋಗಿ. ಅವ ಇಲ್ಲಿ ಬಂದಂದ್ರ ಅವನ ಬುದ್ಧಿ ನೀ ಏರೆ ಕಲಿ, ನಿನ್ನ ಬುದ್ಧಿ ಅವರೇ ಕಲೀಲಿ, ಇಲ್ಲ ನಿಮ್ಮಿಬ್ಬರು ಬುದ್ಧಿ ನಾರೇ ಕಲಿತೀನಿ. ಯವ್ವ
ಏನ್ ತಂದಿ? ತಿನ್ನಾಕ್ ತಂದೇನು ಏನಾರ?
ತಡಿ ನೀನು. ನಮ್ಮ ಊರಾಗ 4 ದಿನ ನಳ ಬಂದಿಲ್ಲ.
ಅದಕ್ಕ
ನಿಮ್ಮ ಅವ್ನ 2 ಸೀರೆ ಲಂಗ ಜಂಪರ್ ಅದಾವ, ನನ್ನ 2 ಚಡ್ಡಿ ದೋತ್ರ ಅದಾವ, ಹಿಂದೆ ಒಣಸ್ಕೊಂಡು ಹೋಯ್ತೀನಿ.
ಎತ್ಕೋ. ಅಲ್ಲಿಂದ ಇಲ್ಲಿಗೆ ಮೈಲಿಗೆ ಎಲ್ಲಿ ಬೇಡ್ಕೊಂಡ್ ಬಂದೇನ? ನಾ ಏನೋ ತಿನ್ನಾಕ್ ತಂದಿರ್ಬೇಕಂತ ತಿಳ್ಕೊಂಡಿದ್ದೆ. ತಗೊಂಡೋಗ.
ಹ್ಯಾಂಗ ಹುಟ್ಟಿಯವ ನೀನು? ನಾವು ನಮ್ಮ ಅಣ್ಣನ ಹೊಟ್ಟೆಗೆ ನೀನು ತಿಳ್ಕೋಬೇಕು. ಹೆಂಗೆ ಕೂತಾವ ನೋಡು ಕಾಗಿ ಕೂಗಿ.
ವಯಸ್ಸಾತಲ್ಲ, ಮತ್ತಿನ್ನೇನೈತ ಅವತ್ರ ಕೆಲಸ? ಕವ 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 ಮಾತಾಡೋದ.
ಇದರಂದು ನೋಡ್ದಂದ್ರೆ ನೀನು ಹೊಟ್ಟೆ ಕಡೆ ಸತ್ತು ಹೋಗ್ತೀನಿ.
ಏನೈತ ಅದ್ರಾಗ?
ಅಂತ ಚೀಟ ಕಳಿಸ್ಯಾಳ ನಿಮ್ಮವ್ವ.
ಹೌದಾ?
ಶೇಂಗಾದ ಉಂಡಿ, ಬೇಸನ್ ಉಂಡಿ, ಬುಂದೇದ ಉಂಡಿ, ಕರ್ದಂಟ ಚೂಡ, ದಪಾಟಿ.
ಹಾ. ಅಯ್ಯೋ, ಇಷ್ಟೆಲ್ಲ ಐತಾ?
ಅವ್ರ ಮುಂದೆ ತಿಂದು ಹೊಟ್ಟೆ ಕಡ್ದು ಒದ್ದಾಡ್ಸೈತಿ.
ಇಲ್ಲ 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 ಇಲ್ಲ, ಹೋಗಿ ತೋರ್ಸೋದೇ ಇಲ್ಲ ನಾನು.
ಅವು ನೋಡೇ ಇಲ್ಲಿ. ಇವು ಏನು ಮಾಡು, ಹಿತ್ತಲ್ದಾಗ ಕುಳ್ಳು ಬಡಿಯಕ್ಕೆ ಹೋತಿಲ್ಲ, ಉಡ್ಯಾ ಕಟ್ಕೊಂಡು ಹೋಗು.
ಹಾ,
ಒಂದು ಕೈಲಿ ಕುಳ್ಳು ಬಡಿ, ಒಂದು ಕೈಲಿ ಉಂಡಿ ತಿನ್ನು, ಒಂದು ಕೈಲಿ ಕುಳ್ಳು ಬಡಿ, ಒಂದು ಕೈಲಿ ಉಂಡಿ ತಿನ್ನು. ಮತ್ತು ಉಂಡಿ ಬಿಟ್ಟು ಹೆಂಡಿನೇ ತಿಂದಿ.
ನನಗೆ ಅಷ್ಟು ಗೊತ್ತಾಗೋದಿಲ್ಲ ಬಾ.
ಮತ್ತೇನ್ರಿ ಶೆಟ್ರ, ಆರಾಮದಿರಿ? ಹುಡುಗರೆಲ್ಲ ಆರಾಮದಾವ್ರಿ? ದೊಡ್ಡವ ಏನ್ ಎಲ್ಲೆಲ್ಲಿ? ದೊಡ್ಡ ಹುಡುಗ ಏನ್ ಮಾಡ್ತಾನ್ರಿ?
ನೀವು ಅದನ್ನೇ ಕೇಳ್ತಿರಲ್ಲ ದೊಡ್ಡ ಹುಡುಗನ, ನಿಮ್ಮ ಮಳೆಯ ಏನ್ ಮಾಡ್ತಾನೆ ನಿಮ್ಗೆ ಗೊತ್ತಿಲ್ಲ.
ಅವ್ನ ಕೆಲ್ಸಕ್ಕೆ ಹೋಗ್ತಿದ್ದ, ಕರೆಕ್ಟ್ ಹೋಗಿ ಬರೋದು ಮಾಡ್ತಾನಿಲ್ಲ. ಸಣ್ಣವ್ರಿ
ಕಾಲೇಜ್ ಕಲಿತಾ ಇದಾನ.
ಯಾಕೆ ಸಾಲಿ ಕಲಿಸ್ತೀರಿ, ನೌಕರಿ ಸಿಗ್ತಾವ. ಸುಮ್ ಸರ್ಕಾರದಾಗ ಆಮ್ಲೆಟ್ ಗಾಡಿ ಇಟ್ಕೊಟ್ರಿ ಅಂದ್ರೆ ಆರಾಮ ಬದುಕ್ತಾವ.
ಅಲ್ಲ, ಯಾವ ಕೆಲಸ ಮಾಡ್ರು ಮನುಷ್ಯ ಬದುಕ್ತಾನ, ಆ ಮಾತು ಬೇರೆ ರೀ. ಆದ್ರೆ ಹುಡುಗ ಬುದ್ಧಿವಂತ ಅದಾನ, ಕಲಿಯೋ ಆಸಕ್ತಿ ಐತಿ.
ಅಲ್ರಿ, ಎಂತ ದೊಡ್ಡ ಮನಿ ಕಟ್ಸಿರಿ, ಇಟ್ಟು ಮಳಿ ಬಂದ್ರು ಒಂದ್ ಹನಿ ಸೋರಿಲ್ಲ, ಗೋಡೆಗೆ ಗೂಟ ಬಿಡಿಸಿಲ್ಲ ನೀವು.
ನಮಗ ಅದು ಇಲ್ಲಿವರೆಗೆ ಅದ್ರ ಅವಶ್ಯಕತೆ ಕಂಡು ಬರ್ಲಿಲ್ಲ, ಅದಕ್ಕೆ ಗೂಟ ಬಡಿಸಿಲ್ಲ.
ಹ್ಮ್ ಹ್ಮ್
ಇನ್ನು ನೀವು ಬೇಡ್ತೀರಿ ಅಂದ್ರ
ನಮಗೆ ಬಡ್ದು ಕಳ್ಸೋರೇನ? ಅಲ್ಲ, ನೀವು ಹೇಳೋದು ಹಂಗ ಆಗ್ತದ.
ಇನ್ನೊಮ್ಮೆ ನೀವು ಬರೋದ್ರೊಳಗೆ ಎಲ್ಲಾರು ಒಂದೆರಡು ಗೂಟ ಬಡಿಸಿಡುನು.
ಹ್ಮ್ ಗೊತ್ತಾಯ್ತು ನೀವು ನಮ್ಗ ಬಡಿಯೋರ.
ಗೌರ, ಮಹಂತೇಶನ ವಿದ್ಯಾಭ್ಯಾಸವನ್ನ ಇಷ್ಟಕ್ಕೆ ಮೊಟಕುಗೊಳಿಸೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ವೇ? ಆದ್ರೆ ಅವನಿಗೆ ಮುಂದೆ ಹಣ ಯಾವ ರೀತಿ ಹೊಂದಿಸ್ಬೇಕು ಅಂತನೂ ಅರ್ಥ ಆಗ್ತಾ ಇಲ್ಲ ನನಗೆ.
ನೋಡಿ, ಮಹೇಶ್ನಾದ್ರೂ ಮನೆಗ್ ಬರ್ಲಿ, ಅವನೇನ್ ಹೇಳ್ತಾನೋ ನೋಡೋಣ.
ಏನ್ ಹೇಳ್ತಾನೆ ಬಂದು
ನೋಡಿ, ನಮ್ ಚಿಕ್ಕಪ್ಪ ಇವತ್ತು ಇಲ್ಲೇ ಊಟ ಮಾಡ್ತಾರಂತೆ. ಮನೆಯಲ್ಲಿ ಅಕ್ಕಿ ಖಾಲಿಯಾಗಿದೆ, ಅನ್ನ ಇಲ್ಲ, ಅದೇ ಅವ್ರು ಎಂದು ಊಟ ಮಾಡೋದ್ರಲ್ಲ. ಏನ್ ಮಾಡ್ಬೇಕೀಗ?
ನಮ್ಮ ಮನೆಗೆ ಬಂದವರು ನಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನೇ ಊಟ ಮಾಡಬೇಕು.
ಹಾಗೆ ಹೇಳೋದಕ್ಕೆ ಅವ್ರ ಮನೆಯಲ್ಲಿ ಅನ್ನದ ಕೊರತೆಯಾಗಿ ನಿಮ್ಮ ಮನೆ ಅನ್ನಕ್ಕೆ ಆಸೆ ಪಟ್ಟೆ ಓಡಿ ಬಂದಿಲ್ಲ. ಏನ್ ಮಾಡ್ಬೇಕು ಹೇಳ್ರಿ ಈಗ?
ನೋಡು, ನಮ್ಮ ಮನೆಗೆ ಬಂದವರು ನಮ್ಮನೆ ಊಟ ಮಾಡಬೇಕು. ಅದಿಲ್ಲ ಅಂದ್ರೆ ಮಗಳ ನೆಪ ಮಾಡಿಕೊಂಡು ನಾಲ್ಕು ನಾಲ್ಕು ದಿವಸಕ್ಕೊಮ್ಮೆ ಬರೋದಕ್ಕಿದೇನು ಅನ್ನ ಛತ್ರವಲ್ಲ. ಇನ್ನೇನೆ ನಮ್ಮ ಸಂಕಟನೇ ನಮಗೆ ಸಾಕಷ್ಟಾಗಿದೆ. ಮಗಳ ನೆಪ ಮಾಡಿಕೊಂಡು ವಾರದಲ್ಲಿ 6 ದಿವಸ ಬಂದು ಊಟ ಮಾಡ್ಕೊಂಡು ಹೋಗೋದಕ್ಕೆ ಇದೇನು ಧರ್ಮ ಛತ್ರನ? ಅನ್ನ ಸೇವೆ ಮಾಡೋದಕ್ಕೆ.
ಬಂದವ್ರಿಗೆ ಅನ್ನ ಹಾಕಕ್ಕೂ ಗತಿ ಇಲ್ಲ ಈ ಮನ್ಯಾಗ. ನಾನು ನೋಡಾಕತ್ತೀನಿಲ್ಲ ಬಂದಾಗಿಂದ, ನಮಗೂ ಗತಿ ಇಲ್ಲ. ಮತ್ತ ಅದರ ಆತಿಥ್ಯ ಬೇರೆ ನಡೀತದ, ಅದರ ಆತಿಥ್ಯ ಹೇಳತ್ತೆ. ಏನ್ ಮಾಡ್ಬೇಕೀಗ?
ಸ್ವಲ್ಪ ತಾಳಮ್ಮ, ಅವ್ರಿಗೆ ಆಗುವಷ್ಟು ಅಕ್ಕಿಯನ್ನು ಎಲ್ಲಾದ್ರೂ ಸಾಲವಾಗಿ ತರ್ತೀನಿ. ಆವರೆಗೆ ನೀನು ಕಾಫಿ ಮಾಡಿಕೊಡು.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳವ. ನಿನ್ನ ಗಂಡ ಹೇಳ ಸ್ವಲ್ಪ ಸಿಟ್ಟು ಕಡಿಮೆ ಮಾಡ್ಕೊ ಅಂತ ಹೇಳಿ. ಬರೇ ಮುಗಿ ತುದಿ ಮೇಲೆ ಇರ್ತದ ಸಿಟ್ಟು. ನಾನಂತ ಸುಮ್ಮನೆ ಮತ್ತೆ ಬೇರೆ ಯಾರು ಆಗಿದ್ರ ಕಣ್ಣು ಕಿತ್ತಿ ಕೈಯಾಗ ಕೊಡ್ತಿದ್ರು.
ಈ ಅಮೃತವಾದ ಕೈಗಳಿಂದ ಯಾಕೆ ಮತ್ತೊಬ್ಬರ ಮುಂದೆ ಕೈ ಚಾಚ್ತೀಯ ನೀನು?
ನನ್ನ ಮನೆಯ ಗೌರವ ಕಾಪಾಡಕ್ಕೆಂದು ಸ್ವಾಮಿ, ಮನೆಗೆ ಬಂದ ಬೀಗರಿಗೆ ತುತ್ತನ್ನ ಹಾಕಲಾರ್ದ ದರಿದ್ರರೆಂದು, ಪತಿ ಪುತ್ರರ ಹೆಸರಿಗೆ ಕಲಂಕ ಹತ್ತಬಾರದೆಂದು ಮತ್ತವರ ಬಾಗಿಲಿಗೆ ಹೋಗಿ ಅಂಗಲಾಚುವೆ ಸ್ವಾಮಿ, ಅಂಗಲಾಚುವೆ.
ಒಂದು ಕಾಲಕ್ಕೆ ಹಸಿದು ಬಂದವರಿಗೆ ಊಟ ಹಾಕಿ ಅನ್ನಪೂರ್ಣೇಶ್ವರಿ ಅನಿಸಿಕೊಂಡ ನನ್ನ ಹೆಂಡತಿ ಇವತ್ತು ಮನೆಗೆ ಬಂದ ಬೀಗರಿಗಾಗಿ ಮನೆಯ ಮರ್ಯಾದೆಗೋಸ್ಕರ ಮತ್ತೊಬ್ಬರ ಮುಂದೆ ಕೈ ಚಾಚುವಂತಾಗ್ಬಿಡ್ತಲ್ಲಪ್ಪ ನನ್ನ ಕರ್ಮ.
ಕಾಫಿ ಕುಡಿದಕ್ಕೆ ನಮ್ ಚಿಕ್ಕಪ್ಪ ಕರೀತಾ ಇದ್ದಾರೆ, ಹೋಗಿ.
ಅದನ್ನ ನಿನ್ನ ಚಿಕ್ಕಪ್ಪನ ಒಡಲಿಗೆ ಸೊರು ಬಿಡು,
ಮನೆಯವ್ರನ್ನ ಬಿಟ್ಟು ಒಬ್ರೇ ಹಾಕಿ ಕುಡಿತಾರೆ. ಕಪ್ಪಿಗೆ ಹಾಕಿಟ್ಟು ಬಂದಿದ್ದೀನಿ, ಕುಡಿತಿದ್ರ ಕುಡ್ರಿ, ಸಾಕ ಬಿಡ್ರಿ, ನನಗೇನಾಗೋದು. ಹೌದು
ಅದು ನಮ್ಗೆ ಗೊತ್ತೇ ಇದೆ.
ಕೊಡ್ರಿ ಬಿಡಿ, ಕುಡಿದು ಬಿಡ್ರಿ.
ಬರ್ರಿ, ಕೊನೆಗೆ ಬಂದು ಬೀಗ್ರಿಗೆ ಅಸಹ್ಯ ಮಾಡ್ದಂಗೆ ಆಗಲ್ಲ ಇದು.
ಏನಾತು? ಏನಿಲ್ರಪ್ಪ.
ಬರ್ರಿ, ಚಾ ಕುಡಿ ಬರ್ರಿ, ನಿಮಗೆ ಬಿಟ್ಟು ನಾವ್ ಯಾಕೆ ಕುಡಿಯೋನು?
ನೋಡ್ರಿ, ನಮಗ್ ಕೊಟ್ಟಿಲ್ಲ, ನಮಗ್ ಚಾ ಬಿಟ್ ಅಂತವ್ ಯಾವ ಮನೋಭಾವವೂ ನಮ್ಮಲ್ಲಿಲ್ಲ.
ಹ್ಮ್.
ಮನೆಗೆ ಬಂದಿದ್ದೀರಿ, ನಿಮ್ಮ ಮಗಳದಾಳ, ನೀವದೀರಿ.
ಏ ನಾವು ಕುಡಿಯಲ್ರಿ ಭಾಳ, ನಮ್ಗೇನು ಚಟ ಅದೇನು ಚಾದು? ಪುಗ್ಸೆಟ್ಟಿ ಸಿಕ್ಕರೆ 10-15 ಕಪ್ ಕುಡಿತೀವಿ. ರೊಕ್ಕ ಕೊಟ್ಟಂದ್ರೆ ಒಂದ. ನೀವು ಕುಡಿಯಲ್ಲ ಅಂದ್ರೆ ನಾವು ಹ್ಯಾಂಗೆ ಕುಡಿತೀವಿ? ಮುಂದೆ ಕುಂತು ನೋಡ್ರ ಬರ್ರಿ, ಅಟ್ರೆ ಆಗ್ತದ ಇಲ್ರಿ?
ಅಲ್ಲ, ಈಗಿನ ನನ್ನ ಪರಿಸ್ಥಿತಿ ಹಂಗಾಗ್ಯದ ಅಂದ್ರೆ, ಈಗ ನೀವು ಹೇಳಿದ್ರಲ್ಲ, ಅದ್ ನೋಡೋದೇ ಆಗ್ಯದ.
ಹ್ಮ್. ಹಾಂ, ಅಟ್ಟ ಮಾಡ ಬರ್ರಿ. ವಯಸ್ಸಿನಾಗ ಎಲ್ಲ ಮಾಡ್ರಿ ನೀವು.
ಏನಿಲ್ಲ, ಜೀವನ ಎಲ್ಲ ನಾವು ಅನುಭವ ಪಡ್ಕೊಳ್ಳೋದ್ರಲ್ಲೇ ಮುಗೀತು. ಜೀವನನ ಅನುಭವಿಸ್ಲೇ ಇಲ್ಲ.